Shivamogga ಮಹಾನಗರ ಪಾಲಿಕೆ ವ್ಯಾಪ್ತಿ ಒಂದನೇ ವಾರ್ಡ್ ಸೋಮಿನಕೊಪ್ಪದ ವಿವಿಧ ಪ್ರದೇಶಗಳಿಗೆ ಜೂನ್ ಮೂರರಂದು ಕರ್ನಾಟಕ ನೀರು ಸರಬರಾಜು ಹಾಗೂ ಒಳಚರಂಡಿ ಮಂಡಳಿಯ ಕಾರ್ಯಪಾಲಕ ಅಭಿಯಂತರರಾದ ಪುಟ್ಟಯ್ಯ ಜೆ ಅವರು ಭೇಟಿ ಇತ್ತು ಕುಡಿಯುವ ನೀರು ಪೂರೈಕೆ ಕುರಿತಂತೆ ಪರಿಶೀಲಿಸಿದರು. ಇತ್ತೀಚೆಗೆ ಬೊಮ್ಮನಕಟ್ಟೆ ಬಳಿ ಓವರ್ ಹೆಡ್ ಟ್ಯಾಂಕ್ಗಳಿಗೆ ನೀರು ಪೂರೈಕೆಯಾಗುವ ಪೈಪ್ಲೈನ್ ಒಡೆದ ಪರಿಣಾಮ ಕೆಲ ದಿನಗಳಿಂದ ಸೋಮಿನಕೊಪ್ಪ ಸುತ್ತಮುತ್ತಲಿನ ಬಡಾವಣೆಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಪುಟ್ಟಯ್ಯ ಜೆ ಅವರು ಭೇಟಿ ಇತ್ತು ಪರಿಶೀಲಿಸಿದರು. ನಾಗರಿಕರ ಅಹವಾಲು ಆಲಿಸಿದರು. ಈಗಾಗಲೇ ಪೈಪ್ಲೈನ್ ದುರಸ್ತಿಗೆ ಕ್ರಮ ಕೈಗೊಳ್ಳಲಾಗಿದೆ. ಇಂದು ಸಂಜೆಯಿಂದಲೇ ಕುಡಿಯುವ ನೀರು ಪೂರೈಕೆ ಮಾಡಲಾಗುವುದು. ನಾಗರಿಕರಿಗೆ ತೊಂದರೆಯಾಗಬಾರದು ಎಂಬ ಉದ್ದೇಶದಿಂದ ತಾತ್ಕಾಲಿಕವಾಗಿ ಟ್ಯಾಂಕರ್ ನೀರು ಪೂರೈಕೆ ಮಾಡಲಾಗಿದೆ ಎಂದು ಹೇಳಿದರು.
ನೀರು ಬಿಟ್ಟಾಗ ಒಂದು ವಿಡಿಯೋ
ಇದೇ ವೇಳೆ ಕರ್ನಾಟಕ ಗೃಹ ಮಂಡಳಿ ಬಡಾವಣೆಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರು ಕಾಮಗಾರಿಯ ಗುಂಡಿಗಳನ್ನು ಮುಚ್ಚಲು ಹಾಗೂ ಬಾಕಿ ಇರುವ ಮನೆಗಳಿಗೆ ನೀರಿನ ಸಂಪರ್ಕ ಕಲ್ಪಿಸಲು ತುರ್ತು ಕ್ರಮ ಕೈಗೊಳ್ಳುವಂತೆ ಸಂಬಂಧಿಸಿದ ಗುತ್ತಿಗೆದಾರರಿಗೆ ಮೊಬೈಲ್ ಫೋನ್ ಮೂಲಕ ಸಂಪರ್ಕಿಸಿ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಜಲಮಂಡಳಿ ಸಹಾಯಕ ಎಂಜಿನಿಯರ್ ಜೀವನ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಮಾಡ್ತಾ ಇದ್ದಾರೆ. ಮತ್ತೆ ನಿಮ್ಗೆ ಆಲ್ಟರ್ನೇಟ್ ಇಲ್ಲೇ ಬೋರ್ವೆಲ್ ಇತ್ತಂತಲ್ಲ, ಅದನ್ನು ನೋಡ್ಕೊಳಕ್ ಹೇಳಿ. ಸಪೋಸ್ ಏನೋ ಸಮಸ್ಯೆ ಆದ್ರೆ ಬೋರ್ವೆಲ್ ನೀರು ಬೇಕು ಸೊಲ್ಯೂಷನ್ ಏನು ಮಾಡಿ ಅದು ಮಾಡ್ಕೊಡ್ತಾರೆ. ಜವಾಬ್ದಾರಿ ಹಚ್ಬೇಕು ನೀವು ಜವಾಬ್ದಾರಿಯನ್ನು ಅವರಿಗೆ. ನೀವು ಎಲ್ಲೆಲ್ಲಿ ಹೊಸ ಕನೆಕ್ಷನ್ ಪಿಟ್ ಹೊಡಿತಾರೆ, ಕನೆಕ್ಷನ್ ಮಾಡಿ, ಕನೆಕ್ಷನ್ ಓಪನ್ ಮಾಡಿದ್ದೊಂದು, ಕನೆಕ್ಷನ್ ಮಾಡಿದ್ದೊಂದು, ರೀಫಿಲ್ ಮಾಡಿ ಕ್ಲೋಸ್ ಮಾಡಿದ್ದೊಂದು, ಮೂರು ಮೂರು ಫೋಟೋ ಕಂಪಲ್ಸರಿ ನಿಮಗೆ ಕಳಿಸ್ಬೇಕು ಅವರು. ಇಲ್ಲ ಅಂದ್ರೆ ಆ ಜಾಗದಿಂದ ಅಲ್ಲಿ ಓಡಂಗಿಲ್ಲ, ನೀವು ಅಲ್ಲೇ ಇರ್ಬೇಕು ಅಂತ ಹೇಳಿ ಅವ್ರಿಗೆ. ಹಾಂ, ಕೆಲಸ ಮಾಡೋರಿಗೆ. ಓಕೆ, ಆಯ್ತು. ಓಕೆ, ಒಂದು ಮೂರು ಇಮೇಜ್ ತೊಗೊಳ್ಳೇಬೇಕು ನೀವು ಕಂಪಲ್ಸರಿ ಅದು. ಹಾಂ, ಓಕೆ. ಅದನ್ನು ಅದಾದಮೇಲೆ ಇದು ಇದು ಮಾಡ್ಕೊಡ್ತಾರೆ, ಪರ್ಮನೆಂಟ್ ಮಾಡ್ತಾರೆ.